ಇನ್ನು ಈ ಆರೋಪಕ್ಕೆ ಪುಷ್ಟಿ ನೀಡ್ತಾ ಇದೆ ನಂದಕಿಶೋರ್ ಅವರ ಮೆಸೇಜ್ಗಳು ಕೂಡ. ಶಬರೀಶ್ಗೆ ಆಡಿಯೋ ಮೆಸೇಜ್ ಅನ್ನ ನಂದಕಿಶೋರ್ ಕಳಿಸಿದ್ದಾರೆ. ನನ್ನ ಕೆಲಸ ಮುಗಿಸಿ ಬೆಂಗಳೂರಿಗೆ ಬರ್ತೀನಿ, ಇಷ್ಟು ವರ್ಷ ಕಾದಿದ್ಯಾ, ಇನ್ನೊಂದು 3-4 ದಿನ ಅಷ್ಟೇ, ದುಡ್ಡು ಜೊತೆಗೆ ನಿನ್ ಕರೆಸ್ಕೊಳ್ತೀನಿ, ನಿನ್ನನ್ ಕರ್ದಿಲ್ಲ ಅಂದ್ರೆ ತಾಯಿ ಮೇಲೆ ಆಣೆ ಅಂತೆಲ್ಲ ಮಾತಾಡಿದಾರಂತೆ. ಆರೋಪಕ್ಕೆ ಪುಷ್ಟಿ ಕೊಡ್ತಾ ಇದೆ ಅವರ ರಿಪ್ಲೈ. ಶಬರೀಶ್ಗೆ ಆಡಿಯೋ ಮೆಸೇಜ್ ಅನ್ನ ಕೂಡ ನಂದಕಿಶೋರ್ ಕಳಿಸಿದ್ದಾರೆ. ಇಲ್ಲಿ ತನಕನೇ ಕಾಯ್ತಾ ಇದೀಯಾ, ಇನ್ ಸ್ವಲ್ಪ ದಿನ ಇರು, ನನ್ನ ಕೆಲಸ ಮುಗಿಸಿ ಬೆಂಗಳೂರಿಗೆ ಬರ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಇಷ್ಟು ವರ್ಷ ಕಾದಿದ್ಯಾ ಅಲ್ವಾ, ಇನ್ನೊಂದು 3-4 ದಿನ ಅಷ್ಟೇ ಬರ್ತೀನಿ, ಬಂದು ಸಿಗ್ತೀನಿ, ದುಡ್ಡು ಜೊತೆಗೆ ನಿನ್ನನ್ನ ಕರೆಸ್ಕೊಳ್ತೀನಿ, ನಿನ್ನನ್ ಕರ್ದಿಲ್ಲ ಅಂದ್ರೆ ತಾಯಿ ಮೇಲೆ ಅಣ್ಣೆ ಬೇಕಾದ್ರೆ ಪ್ರಾಮಿಸ್ ಕರೆಸ್ಕೊಳ್ತೀನಿ ಅಂತ ಅವರು ಕೊಟ್ಟಿರುವಂತಹ ರಿಪ್ಲೈ ಇದೀಗ ಅವ್ರ ಹಣವನ್ನ ಇಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಮೇಲ್ನೋಟದಲ್ಲಿ ಪುಷ್ಟಿ ಕೊಡ್ತಾ ಇದೆ. 9 ವರ್ಷದ ಹಿಂದೆ 22 ಲಕ್ಷ ಅಂದ್ರೆ ಲೆಕ್ಕ ಹಾಕಿ. ಇದೀಗ ಚಾನ್ಸ್ ಕೊಡಿಸ್ತೀನಿ ಅಂತ ಸುದೀಪ್ ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡ್ರ ನಂದಕಿಶೋರ್. ಯುವ ನಟನಿಗೆ ಚಾನ್ಸ್ ಕೊಡಿಸ್ತೀನಿ, ಸುದೀಪ್ ಅವ್ರ ಜೊತೆಗೆ ಆಕ್ಟ್ ಮಾಡಿಸ್ತೀನಿ ಅಂತ ಹೇಳಿ ಒಂದಲ್ಲ ಎರಡಲ್ಲ 22 ಲಕ್ಷ ರೂಪಾಯಿ ನಾನು ಗೋಲ್ಡ್ನೆಲ್ಲ ಪ್ಲೆಡ್ಜ್ ಮಾಡಿದೆ, ಅಂದ್ರೆ ಚಿನ್ನ ಅಡ ಇಟ್ಟೆ, ಅಡ ಇಟ್ಟು ತಗೊಂಡೋಗಿ ಹಣವನ್ನ ಕೊಟ್ಟೆ, ಸಿನಿಮಾದಲ್ಲಿ ಒಂದು ಚಾನ್ಸ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮೋಸ ಮಾಡ್ಬಿಟ್ರು ಅಂತ.
ಅಪ್ಪಾಜಿ, ನಾನು ಬೆಂಗಳೂರಿಗೆ ಬರ್ತೀನಿ, ನಾನು ಹೇಳ್ತಾ ಇದ್ದೀನಲ್ವ, ನಾನು ಕೆಲಸ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು ನಿನಗೆ ಕರೆದಿಲ್ಲ ಅಂದರೆ ನನ್ನ ತಾಯಿ ಮೇಲೆ ಆಣೆ. ಇನ್ನೊಂದು ಸ್ವಲ್ಪ ದಿವಸ ತಡಿ, ಇಷ್ಟು ದಿವಸ ನೀನು ವರ್ಷಗಟ್ಟಲೆ ಕಾಯ್ದಿದ್ಯಲ್ವಾ, ಇನ್ನೊಂದು 3-4 ದಿವಸ ಕಾಯೋಕ್ಕಾಗಲ್ವಾ? ನಾನು ಬೆಂಗಳೂರಿಗೆ ಬಂದ ತಕ್ಷಣ ನಿಂಗೆ ಫೋನ್ ಮಾಡಿ ಕರ್ಸ್ಕೊತೀನಿ, ದುಡ್ಡು ಜೊತೆ ಕರ್ಸ್ಕೊತೀನಿ. ಅಪ್ಪಾಜಿ, ನಾನು ಬೆಂಗಳೂರಿಗೆ ಬರ್ತೀನಿ, ನಾನು ಹೇಳ್ತಾ ಇದ್ದೀನಲ್ವ, ನಾನು ಕೆಲಸ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು ನಿನಗೆ ಕರೆದಿಲ್ಲ ಅಂದರೆ ನನ್ನ ತಾಯಿ ಮೇಲೆ ಆಣೆ. ಇನ್ನೊಂದು ಸ್ವಲ್ಪ ದಿವಸ ತಡಿ, ಇಷ್ಟು ದಿವಸ ನೀನು ವರ್ಷಗಟ್ಟಲೆ ಕಾಯ್ದಿದ್ಯಲ್ವಾ, ಇನ್ನೊಂದು 3-4 ದಿವಸ ಕಾಯೋಕ್ಕಾಗಲ್ವಾ? ನಾನು ಬೆಂಗಳೂರಿಗೆ ಬಂದ ತಕ್ಷಣ ನಿಂಗೆ ಫೋನ್ ಮಾಡಿ ಕರ್ಸ್ಕೊತೀನಿ, ದುಡ್ಡು ಜೊತೆ ಕರ್ಸ್ಕೊತೀನಿ. ಅಪ್ಪಾಜಿ, ನಾನು ಬೆಂಗಳೂರಿಗೆ ಬರ್ತೀನಿ, ನಾನು ಹೇಳ್ತಾ ಇದ್ದೀನಲ್ವ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ ಲಕ್ಷ್ಮೀನಾರಾಯಣ್ ಡೀಟೇಲ್ಸ್ ಕೊಡ್ತಾರೆ, film bureau chief. Lakshminarayan, audio ಜೊತೆಗೆ ಆಡಿಯೋ ಕೊಟ್ಟಿರುವಂತಹ ರೆಸ್ಪಾಂಡ್ ಇವೆಲ್ಲವೂ ನಂದಕಿಶೋರ್ ಅವ್ರನ್ನ ಒಂದ್ ರೀತಿ ಆರೋಪದ ಸ್ಥಾನದಲ್ಲೇ ಗಟ್ಟಿಯಾಗಿ ನಿಲ್ಲಿಸ್ತಾ ಇದೆ. ಏನ್ ಸಿಗ್ತಾ ಇದೆ ಡೀಟೇಲ್ಸ್? ಎಲ್ಲಿ ತನಕ ಹೋಯ್ತು ಈ ಕೇಸ್? ಹಣ ವಾಪಸ್ ಕೊಟ್ರಾ ಅಥವಾ ಏನಾಯ್ತು?
ಎಸ್ ವಿದ್ಯಾ, ಅವರೇ ಹೇಳ್ದಂತೆ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರನ್ನು ನೋಡೋದಕ್ಕೆ ಎಲ್ರಿಗೂ ನೇರವಾಗಿ ಸಾಧ್ಯ ಆಗಲ್ಲ. ಮೊದಲು ಪೂಜಾರಿ ಹತ್ರ ಹೋಗಬೇಕಾಗುತ್ತೆ, ನಂತರ ಪೂಜಾರಿ ಅವ್ರನ್ನ ದೇವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಪೂಜಾರಿಗೆ ಆ ಭಕ್ತ ಕೊಟ್ಟಂತಹ ಆ ಕಾಣಿಕೆ ಇದೆಯಲ್ಲ, ಅದೇನು ಡೊನೇಷನ್ನು ಅಥವಾ ಏನಂತಾರೆ, ನಾವು ಏನೇ ಅರ್ಥಗಳು ಕಲ್ಪಿಸ್ಕೋಬೋದು, ಅದಕ್ಕೆ ಕೊಟ್ಟಂತಹ ಬೆಲೆ ಬರೋಬ್ಬರಿ 22 ಲಕ್ಷ. ಆ ದೇವರು ಬೇರೆ ಯಾರೂ ಅಲ್ಲ, ಕಿಚ್ಚ ಸುದೀಪ್ ಸರು. ಆ ಪೂಜಾರಿ ಬೇರೆ ಯಾರೂ ಅಲ್ಲ, ಡೈರೆಕ್ಟರ್ ನಂದಕಿಶೋರ್ ಅವರು. ಆ ಭಕ್ತ ಬೇರೆ ಯಾರೂ ಅಲ್ಲ, ಇದೇ ಶಬರೀಶ್ ಶೆಟ್ಟಿ ಅವರು. ಎಸ್, ಶಬರೀಶ್ ಶೆಟ್ಟಿ ಮತ್ತು ನಿರ್ದೇಶಕ ನಂದಕಿಶೋರ್ ಅವರ ನಡುವೆ ಹಣಕಾಸಿನ ವ್ಯವಹಾರ ಆಗಿರೋದಂತೂ 100% ಖಚಿತ. ಏನಕ್ಕೆ ಅಂತಂದರೆ ಅವರು ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರತಿನಿಧಿ ಕೀರ್ತಿ ಪಾಟೀಲ್ ಅವರ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿರೋದಕ್ಕೆ ಪ್ರೂಫ್ ಇದೆ. ಆ ಪ್ರೂಫಲ್ಲಿ ಅಂದರೆ ಅವರ ಮಾತುಕತೆಯಲ್ಲೇ ಗೊತ್ತಾಗ್ತಾ ಇದೆ ಅವರು ಯಾವಾಗ ಯಾವಾಗ ಎಷ್ಟೆಷ್ಟು ಹಣವನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಯಾಕಂದರೆ ನಂದಕಿಶೋರ್ ಅವರು ಮತ್ತು ಸುದೀಪ್ ಅವರ ನಡುವೆ ಒಂದೊಳ್ಳೆ ಬಾಂಡಿಂಗ್ ಇದೆ.
ರನ್ನ, ಮುಕುಂದ ಮುರಾರಿ ಸಿನಿಮಾಗಳು ಸೇರಿದಂತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡಿದ್ದಾರೆ. ಸುದೀಪ್ ಸರ್ಗೆ ಡೈರೆಕ್ಷನ್ ಮಾಡಿದ್ದಾರೆ ನಂದಕಿಶೋರ್ ಅವರು. ಜೊತೆಗೆ ನಂದಕಿಶೋರ್ ಡೈರೆಕ್ಟರ್ ಆಗೋದಕ್ಕೆ ಪ್ರಮುಖ ಕಾರಣನೇ ಮೆಂಟರು, ಗುರುಗಳು ಅಂತ ನಾವೇನೆಲ್ಲ ಕರಿತೀವಿ ಎಲ್ಲದಕ್ಕೂ ನಂದಕಿಶೋರ್ ಅವರ ಪಾಲಿಗೆ ಮೆಂಟರ್ ಯಾರಪ್ಪ ಅಂತಂದರೆ one and only Kichcha Sudeep sir ಅವರು. ಸೊ ಹಾಗಾಗಿ ಸುದೀಪ್ ಸರ್ ಅವರನ್ನ ನಾನು ರೀಚ್ ಆಗಬೇಕು ಅಂತಂದರೆ ನಂದಕಿಶೋರ್ ಅವರ ಮೂಲಕನೇ ಹೋಗ್ಬೋದು ಅಂತಕ್ಕಂಥ ಅರ್ಥಕೊಂಡಿರ್ತಕ್ಕಂಥ ಶಬರೀಶ್ ಶೆಟ್ಟಿ ಅವರು ಸುದೀಪ್ ಅವರ ಕಟ್ಟ ಅಭಿಮಾನಿ ಆಗಿದ್ಕೊಂಡು, ಸೊ ಹಾಗಾಗಿ ಇವ್ರಿಗೆ ನಾನು ಹತ್ರ ಆದರೆ ಸುದೀಪ್ ಸರ್ಗೆ ಹತ್ರ ಆಗ್ಬೋದು ಅಂತೇಳಿ CCLಲ್ಲೂ ಆಡೋದಕ್ಕೆ ದೊಡ್ಡ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ಇವಾಗ ಆಗಿರೋದಲ್ಲ ಇದು, ಬರೋಬ್ಬರಿ 9 ವರ್ಷಗಳ ಹಿಂದೆ 2016ರಲ್ಲಿ ಆಗಿರ್ತಕ್ಕಂಥ ಹಣಕಾಸಿನ ವ್ಯವಹಾರ. ಜಿಮ್ಮಲ್ಲಿ ಪರಸ್ಪರ ನಂದಕಿಶೋರ್ ಅವರಿಗೆ ಇವರು ಪರಿಚಯ ಆಗ್ತಾರೆ. ಅಲ್ಲಿ ಸ್ಟಾರ್ಟಿಂಗಲ್ಲಿ 3 ಲಕ್ಷ ಹಣ ಕೊಟ್ಟಿರ್ತಾರಂತೆ. ನಂತರದ ದಿನಗಳಲ್ಲಿ ಅವರು ತಮ್ಮ ಬಳಿ ಇರ್ತಕ್ಕಂಥ ಚಿನ್ನವನ್ನು ಅಡವಿಟ್ಟು ಅವರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಬರೋಬ್ಬರಿ 22 ಲಕ್ಷ ರೂಪಾಯಿಯನ್ನು ಅವರಿಗೆ ನೀಡಿರ್ತಾರೆ. ಒಂದಷ್ಟು ಕ್ಯಾಶಲ್ಲಿ ನೀಡಿರ್ತಾರೆ, ಒಂದಷ್ಟು ಚೆಕ್ಗಳಲ್ಲಿ ನೀಡಿರ್ತಾರೆ, ಅಕೌಂಟ್ ಥ್ರೂ ಕೊಟ್ಟಿರ್ತಾರೆ. ಹೀಗಾಗಿ ಆ ಅಮೌಂಟು ವಾಪಸ್ ಕೇಳಕ್ಕೆ ಹೋದಾಗ ಧಮಕಿ ಹಾಕಿದ್ದಾರೆ ಅಂತಕ್ಕಂಥ ಆರೋಪ, ಗಂಭೀರವಾದಂಥ ಆರೋಪವನ್ನು ಶಬರೀಶ್ ಶೆಟ್ಟಿ ಮಾಡ್ತಾ ಇರ್ತಕ್ಕಂಥದ್ದು. ಶಬರೀಶ್ ಶೆಟ್ಟಿ ಕೂಡ ಸಣ್ಣ ಪುಟ್ಟ ರೋಲ್ಗಳನ್ನು ಮಾಡಿಕೊಂಡು ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟನಾಗಬೇಕು ಅಂತಕ್ಕಂಥ ಕನಸನ್ನು ಕಟ್ಕೊಂಡಿರ್ತಕ್ಕಂಥ ಒಬ್ಬ ಉದಯೋನ್ಮುಖ ಕಲಾವಿದ. ಅಲ್ಲದೆ ಅವರು ಕೂಡ ಒಂದು ಸಿನಿಮಾ ಮಾಡಿದ್ದಾರೆ, ಈಗ ರಾಮದೂತ ಅಂತಕ್ಕಂಥ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿದೆ. ಆ ಸಿನಿಮಾ ರಿಲೀಸ್ ಆಗ್ತಾ ಇರ್ತಕ್ಕಂಥ ಈ ಹಂತದಲ್ಲಿ ತನಗೆ ಅದರ ಪ್ರಮೋಷನ್ಸ್ಗೆ ದುಡ್ಡು ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಂದಕಿಶೋರ್ ಅವರಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ವಾಪಸ್ ಕೇಳಿದಾಗ ನಂದಕಿಶೋರ್ ಅವರು ಕೊಡದೆ ಆಟ ಆಡಿಸ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಾನು ಶಿವಣ್ಣ ಸುದೀಪ್ ಅವರ ಬಳಿ ಹೋಗ್ತೀನಿ, ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋಕ್ಕೆ ನಾನು ಸಿದ್ಧನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಇವರು ಅಂದರೆ ಶಬರೀಶ್ ಶೆಟ್ಟಿ ಅವರು ನಂದಕಿಶೋರ್ ಅವರಿಗೆ ಹೇಳಿರ್ತಕ್ಕಂಥದ್ದು. ಈ ಕಡೆ ನಂದಕಿಶೋರ್ ಅವರು ಕೂಡ ಬೆಂಗಳೂರಲ್ಲಿ ಇದ್ದಿದ್ರೆ ಬಹುಶಃ ಬೇಗ ಸ್ಪಂದಿಸ್ತಿದ್ರು ಏನೋ ಗೊತ್ತಿಲ್ಲ. ಅವರು ಕೂಡ ಏನು ಮಲಯಾಳಂನ ಸೂಪರ್ ಸ್ಟಾರ್ ಆಗಿರ್ತಕ್ಕಂಥ ಮೋಹನ್ ಲಾಲ್ ಅವರ ಜೊತೆ ವೃಷಭ ಅಂತಕ್ಕಂತಹ ಬೈಲಿಂಗಲ್ ಸಿನಿಮಾ ಮಾಡ್ತಾ ಇದ್ದಾರೆ. ಅದು ತೆಲುಗು ಮತ್ತು ಮಲಯಾಳಂ ಎರಡೂ ಭಾಷೆಗಳಲ್ಲಿ ಸಿದ್ಧವಾಗ್ತಾ ಇದೆ. ಆ ಸಿನಿಮಾದ ನಿರ್ದೇಶಕರು ನಮ್ಮ ನಂದಕಿಶೋರ್ ಅವರು. ಆ ಸಿನಿಮಾದಲ್ಲಿ ನಮ್ಮ ಕನ್ನಡದ ನಟಿ ರಾಗಿಣಿ ದ್ವಿವೇದಿ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಸೊ ಮೋಹನ್ ಲಾಲ್ ಅವರ ಸಿನಿಮಾ ಕೂಡ ಕೊನೆಯ ಹಂತಕ್ಕೆ ಬಂದು ನಿಂತಿದೆ, ಶೂಟಿಂಗ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಅವರು ಚೆನ್ನೈ, ಹೈದರಾಬಾದು, ಕೊಚ್ಚಿ ಈ ಥರ 3 ಸ್ಟೇಟ್ಗಳಲ್ಲಿ ಓಡಾಡ್ತಾ ಇರೋದ್ರಿಂದ ಸಿನಿಮಾ ಕಂಪ್ಲೀಟ್ ಹಂತದಲ್ಲಿರೋದ್ರಿಂದ ಇವರಿಗೆ ಸ್ಪಂದಿಸೋಕ್ಕಾಗಿಲ್ಲ ಅನಿಸುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದು ಯಾವ ರೂಪ ಪಡ್ಕೊಳ್ಳುತ್ತೆ, ಇಲ್ಲಿ ಸುದೀಪ್ ಅವರ ಹೆಸರು ತಳಕಾಕೊಂಡಿರೋದ್ರಿಂದ, ಸುದೀಪ್ ಅವರ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಗಂಭೀರ ಆರೋಪ ಬರ್ತಿರೋದ್ರಿಂದ ಇದು ಯಾವೆಲ್ಲ ಹಂತಗಳನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನು ಇನ್ನಷ್ಟೇ ಕಾದು ನೋಡಬೇಕು. ವಿದ್ಯಾ,
ಲಕ್ಷ್ಮೀನಾರಾಯಣ್, ಈಗ ಸುದೀಪ್ ಅವರಿಗೆ ಈ ವಿಚಾರ ಮುಟ್ಟಿದ್ಯಾ? ಅವ್ರ ಗಮನಕ್ಕೆ ಬಂದಿದ್ಯಾ?
ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್ ಅವ್ರ ಜೊತೆ ಮಾತನಾಡ್ತಾ ಶಬರೀಶ್ ಶೆಟ್ಟಿ ಅವರು ಸಾಕಷ್ಟು ವಿಚಾರಗಳನ್ನು ತುಂಬ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಅದರಲ್ಲಿ ನಾವು ಅವಲೋಕಿಸೋದಾದರೆ ಸುದೀಪ್ ಸರ್ ಅವ್ರನ್ನ ನಾನು ಯಾವಾಗಲೇ ಭೇಟಿ ಮಾಡೋಕ್ಕೆ ಹೋದರೂ ನನ್ನನ್ನು ತಡೀತಾ ಇದ್ರು, ಅವ್ರವರೆಗೂ ಹೋಗೋದು ಬೇಡ ಅಂತಕ್ಕಂಥ ಮಾತನ್ನು ಶಬರೀಶ್ ಶೆಟ್ಟಿ ಅವರೇ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಜೊತೆಗೆ CCL ಆಡಬೇಕು ಅನ್ನೋದು ಇವರ ಮಹತ್ತರ ಆಶಯವಾಗಿತ್ತು. CCL ಆಡಿದ್ದಾರೆ ಅಂತಂದರೆ ಹೈದರಾಬಾದು ಬೇರೆ ಬೇರೆ ಸ್ಟೇಟ್ಗಳ ಕಲಾವಿದರುಗಳ ಜೊತೆ ಇವರು ಮಿಂಗಲ್ ಆಗ್ತಾಯಿದ್ರು. ಆದರೆ CCL ಆಡುವಂಥ ಅವಕಾಶ ಇವರಿಗೆ ಸಿಗಲೇ ಇಲ್ಲ. ಅದರ ಬದಲಿಗೆ ಸುದೀಪ್ ಸರೇ ಹುಟ್ಟಿ ಹಾಕಿದಂತಹ KCC ಅಂತಕ್ಕಂಥ ಮತ್ತೊಂದು ಕರ್ನಾಟಕ ಚಲನಚಿತ್ರ ಕಪ್ ಅಂತಕ್ಕಂಥ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಯಾಂಡಲ್ವುಡ್ನ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಶಬರೀಶ್ ಶೆಟ್ಟಿ ಅವರು ಆಡ್ತಾರೆ. ಅದು ಕೂಡ ಒಂದು ಟೂರ್ನಮೆಂಟಿಂದ ಅವರು ಹೊರಗಡೆ ಉಳಿತಾರೆ ಸೀಸನ್ 3ನಲ್ಲಿ.
ಎಸ್,
ಸೀಸನ್ 4ನಲ್ಲಿ KP Srikanth ಅವರ ಒಂದು ಏನು ಇನ್ಫ್ಲೂಯೆನ್ಸಿಂದ ಮತ್ತೆ ಟೀಮ್ ಸೇರ್ಕೊತಾರೆ. ಡಾಲಿ ಧನಂಜಯ ಅವರ ಟೀಮಲ್ಲಿ ಕೂಡ ಆಡಿರ್ತಾರೆ. ಆವಾಗಲೂ ಕೂಡ ಅವ್ರ ಮೂಲಕ ಮಾತನಾಡಿಸುವಂಥ ಪ್ರಯತ್ನ ಮಾಡಿದಾಗ, ಇಲ್ಲ ನಾನು ಆದಷ್ಟು ಕ್ಲಿಯರ್ ಮಾಡ್ತೀನಿ, ಬೇಗ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಅವರು ಹೇಳಿ ಇನ್ನು ಬೆಣ್ಣೆ ಸವರಿ ಮನವರಿಕೆ ಮಾಡಿ ಅವ್ರನ್ನ ಕೂಲ್ ಮಾಡುವಂಥ ಪ್ರಯತ್ನಗಳು ಮಾಡಿರ್ತಾರಂತೆ. ಆದರೆ ಇಲ್ಲಿವರೆಗೂ ಹಣನೂ ಕೊಟ್ಟಿಲ್ಲ, ಸಿನಿಮಾಗಳಲ್ಲಿ ಅವಕಾಶನೂ ಕೊಟ್ಟಿಲ್ಲ ಅಂತ ಇವರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ನಂದಕಿಶೋರ್ ಅವರು ಏನು ರಿಯಾಕ್ಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು ವಿದ್ಯಾ.
ಓಕೆ, ಧನ್ಯವಾದ ಲಕ್ಷ್ಮೀನಾರಾಯಣ್ ಡೀಟೇಲ್ಸ್ಗೆ. ಶಬರೀಶ್ ಶೆಟ್ಟಿ ಹಾಗೂ ನನ್ನ ಮಧ್ಯ ಹಣದ ವ್ಯವಹಾರ ಇದೆ, ಹಣದ ವ್ಯವಹಾರ ಇರೋದನ್ನ ಈ ರೀತಿಯಾಗಿ ನಂದಕಿಶೋರ್ ಒಪ್ಕೊಂಡಿದ್ದಾರೆ. ಹಣದ ವ್ಯವಹಾರ ಇರುವಂತದ್ದು ನಿಜ ಅಂತ. ಶಬರೀಶ್ರಿಂದ ಬಡ್ಡಿಗಾಗಿ ಹಣ ಪಡೆದಿದ್ದೇನೆ, ಸಾಯಿಬಾಬಾ ಮೇಲಾಣೆ ನಾನು ಸುದೀಪ್ ಸರ್ ಹೆಸರನ್ನ ಬಳಸಿಲ್ಲ. ಓಕೆ, ವಿಚಾರ ಟ್ವಿಸ್ಟ್ ತಗೊಳ್ತಾ ಇದೆ. ಸಿನಿಮಾದಲ್ಲಿ ಅವಕಾಶ ಕೊಡೋದಾಗಿಯೂ ನಾನು ಹೇಳಿಲ್ಲ, ಬಡ್ಡಿಗಾಗಿ ಹಣ ಇಸ್ಕೊಂಡಿದ್ದೆ. ಶಬರೀಶ್ ಶೆಟ್ಟಿಯ ಸಿನಿಮಾ ರಿಲೀಸ್ಗೆ ಬಂದಿದೆ, ಸಿನಿಮಾ ಪಬ್ಲಿಸಿಟಿಗಾಗಿ ಹೀಗೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅಂತ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ನಂದಕಿಶೋರ್. ನಾನು ಆರ್ಥಿಕವಾಗಿ ಕುಗ್ಗ್ ಹೋಗಿದ್ದು ನಿಜ, ಆದ್ರೆ ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ. ಮೋಹನ್ ಲಾಲ್ ಜೊತೆ ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀನಿ. ಗ್ಯಾರಂಟಿ ನ್ಯೂಸ್ಗೆ ಈ ರೀತಿಯಾಗಿ ನಂದಕಿಶೋರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಣದ ವ್ಯವಹಾರ ಆಗೇ ಇಲ್ಲ ಅಂತ ಕೈ ತೊಳ್ಕೊಂಡಿಲ್ಲ. ಹೌದು, ಹಣದ ವ್ಯವಹಾರ ಆಗಿರೋದು ನಿಜ. ಶಬರೀಶ್ ಜೊತೆಗೆ ನಾನು ಹಣವನ್ನ ಪಡೆದುಕೊಂಡಿದ್ದೀನಿ, ಬಟ್ ಬಡ್ಡಿಗಾಗಿ ಇಂಟ್ರೆಸ್ಟ್ ಕೊಡ್ತೀನಿ ಅಂತ ತಗೊಂಡಿರೋ ಹಣ ಅದು. ಆರ್ಥಿಕವಾಗಿ ಕುಗ್ಗ್ ಹೋಗಿದೆ, ಆ ಪರಿಸ್ಥಿತಿಯಲ್ಲಿ ನನಗೆ ಹಣದ ಅಗತ್ಯ ಇತ್ತು. ಬಟ್ ಸುದೀಪ್ ಅವರ ಹೆಸರನ್ನ ತರೋದಾಗ್ಲಿ, ನಿನಗೆ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ ಅನ್ನೋದಾಗ್ಲಿ, ಇಂತಹ ಮೀಡಿಯೇಟರ್ ಕೆಲಸ ನಾನು ಮಾಡಿಲ್ಲ, ನಾನು ಮೋಸ ಮಾಡಿಲ್ಲ. ಆರ್ಥಿಕವಾಗಿ ಕುಗ್ಗ್ ಹೋಗಿದ್ದೆ, ಹಣ ಬೇಕಿತ್ತು, ಇವರ ಪರಿಚಯ ಇತ್ತು, ಹಣವನ್ನ ಇಸ್ಕೊಂಡಿದ್ದೀನಿ. ಇಬ್ಬರ ನಡುವೆ ಏನೂ ಮಾತುಕತೆ ಆಗಿಲ್ಲ ಅನ್ನೋದೆಲ್ಲ ಸುಳ್ಳು. ನಾನು ಒಪ್ಕೊಳ್ತೀನಿ, ಹಣದ ವ್ಯವಹಾರ ಆಗಿದೆ. ಆದ್ರೆ ಸುದೀಪ್ ಅವ್ರ ಹತ್ರ ನಿಂಗೆ ಚಾನ್ಸ್ ಕೊಡಿಸ್ತೀನಿ, ಸುದೀಪ್ ಅವ್ರನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸ್ತೀನಿ, ಸಿನಿಮಾದಲ್ಲಿ ಚಾನ್ಸ್ ಕೊಡಿಸ್ತೀನಿ, ಇದ್ಯಾವುದನ್ನು ಕೂಡ ನಾನು ಹೇಳಿಲ್ಲ ಅಂತ ನಂದಕಿಶೋರ್ ಅವರು ಈಗ ಗ್ಯಾರಂಟಿ ನ್ಯೂಸ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೊಂದು ರೀತಿ ಹೆಂಗಾಗಿದೆ ಅಂದ್ರೆ, ಮೇಲ್ನೋಟಕ್ಕೆ ಆಗೋ ತನಕ ಇದ್ದವರು ಆರೋ ತನಕ ಇರ್ಲಿಲ್ಲ ಅಂತ. 9 ವರ್ಷದಿಂದ ಕಾದ್ಕೊಂಡು ಬಂದ ಶಬರೀಶ್ ಅವರು ಇನ್ನೊಂದು 3-4 ದಿನ ಯಾಕೆ ಕಾಯ್ಲಿಲ್ಲ, ಸಹಜವಾಗಿ ಪ್ರಶ್ನೆ ಬರುತ್ತೆ. ಬಟ್ ಇವರಿಬ್ಬರ ನಡುವೆ ಆಗಿರುವಂತಹ ಕಾನ್ವರ್ಸೇಷನ್ ಏನು, ಅದಕ್ಕೆ ಅವ್ರ ಹತ್ರ ಸಾಕ್ಷಿಗಳಿದ್ಯಾ, ಅದಕ್ಕೂ ಅವರು ವಾಟ್ಸಪ್ ಚಾಟ್ಸ್ ನ ಹಾಗೆ ಇಟ್ಕೊಂಡಿದಾರಾ, ಮತ್ತೆ ಹಣ ಕೊಟ್ಟಿರುವಂತದ್ದು ಹೇಗ್ ಕೊಟ್ಟಿದ್ದಾರೆ, ಇವೆಲ್ಲವೂ ಪ್ರಶ್ನೆ ಆಗುತ್ತೆ. ಚೆಕ್ ಕೊಟ್ರಾ ಅಥವಾ ಬೈ ಹ್ಯಾಂಡ್ ಇಷ್ಟಿಷ್ಟು ರಾ ಕ್ಯಾಶ್ ನ ಕೊಟ್ರಾ, ಆನ್ಲೈನ್ ಟ್ರಾನ್ಸಾಕ್ಷನ್ ನ, ಆಮೇಲೆ ಹಣದ ವ್ಯವಹಾರಕ್ಕೆ ಇವರಿಬ್ಬರ ನಡುವೆ ಆದಂತಹ ಕಾನ್ವರ್ಸೇಷನ್ ಏನು, ಇವ್ರು ಯಾಕೆ ಕೊಡ್ತಾರೆ, ಅವ್ರು ಯಾಕೆ ಇಸ್ಕೊಳ್ತಾರೆ, ಇವರಿಂದ ಅವ್ರಿಗೇನು ಉಪಯೋಗ, ಅವರಿಂದ ಇವ್ರಿಗೇನು ಉಪಯೋಗ, ಗಿವ್ ಅಂಡ್ ಟೇಕ್ ಪಾಲಿಸಿ ಇತ್ತಾ, ನಾನ್ ನಿನ್ಗೆ ಹಣ ಕೊಡ್ತೀನಿ, ನೀನ್ ನನಗೆ ಚಾನ್ಸ್ ಕೊಡ್ಸು, ನೀನ್ ನನಗೆ ಸುದೀಪ್ ಅವ್ರ ಜೊತೆಗೆ ಮಾತಾಡ್ಸು, ಸುದೀಪ್ ಅವ್ರ ಜೊತೆಗೆ ಲಿಂಕ್ ಕೊಡ್ಸು, ಈ ರೀತಿಯದ್ದೇನಾದ್ರೂ ಗಿವ್ ಅಂಡ್ ಟೇಕ್ ಪಾಲಿಸಿ ಆಗಿತ್ತಾ ಗೊತ್ತಾಗ್ಬೇಕಾಗಿದೆ.